ತಾಲೂಕಿನ ಜನತೆಗೆ ಜೆಜೆಎಂ ಯೋಜನೆ ಕುಡಿಯುವ ನೀರು ಕೊಡಿ: ಶಾಸಕ ದೊಡ್ಡನಗೌಡ ಪಾಟೀಲ್. ಜೆಜೆಎಂ ಕುಡಿಯುವ ನೀರಿನ ಕಾಮಗಾರಿ ಅತ್ಯಂತ ಮಹತ್ವದಾದ ಯೋಜನೆಯಾಗಿದ್ದು, ಈ ಯೋಜನೆಯಲ್ಲಿ ಕುಡಿಯುವ ನೀರನ್ನ ನಮ್ಮ ಕ್ಷೇತ್ರದ ಪ್ರತಿ ಹಳ್ಳಿಗಳಿಗೆ ಸಮರ್ಪಕವಾಗಿ ಪೂರೈಕೆ ಮಾಡಿಲ್ಲ, ಇಲ್ಲವಾದಲ್ಲಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಶಾಸಕ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ನಂತರ ಇಲ್ಲಿನ ಸರ್ಕಿಟ್ ಹೌಸ್ನಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಬಿಳೇಕಲ್, ಕಲಾಲಬಂಡಿ, ಗುಡ್ಡದ ದೇವಲಾಪುರ, ಮಿಯಾಪುರ, ಚಿಕ್ಕಗೋನನಾಗರ, ಹನುಮಸಾಗರ, ಹನುಮಗೇರಿ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಇನ್ನೂ ಕೂಡ ನೀರಿನ ಟ್ಯಾಂಕರ್ ಪೈಪ್ಲೈನ್ ಕಾಮಗಾರಿ ಪೂರ್ಣವಾಗಿಲ್ಲ, ಮುಗಿದಿಲ್ಲ. ಯಾಕೆ ಇಷ್ಟು ತಡವಾಗುತ್ತಿದೆ ಎನ್ನುವುದು ಸಂಪೂರ್ಣವಾಗಿ ಹೇಳಬೇಕು. ಈ ಒಂದು ವಾರದಲ್ಲಿ ಜೆಜೆಎಂ ಕುಡಿಯುವ ನೀರಿನ ಜನರಿಗೆ ತಲುಪಿಸದೇ ಹೋದರೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಪಂಚಾಯತ್ ರಾಜ್ ಇಂಜಿನಿಯರ್ ವಿಜಯಕುಮಾರ್ ಇವರಿಗೆ ಖಡಕ್ ಎಚ್ಚರಿಕೆ ನೀಡಿದರು. ನಂತರ ಆರೋಗ್ಯ ಇಲಾಖೆಯ ತಾಲೂಕು ವೈದ್ಯಾಧಿಕಾರಿ ಆನಂದ ಗೊಟ್ಗೂರು ಇವರ ಜೊತೆ ಚರ್ಚೆ ಮಾಡಿ ನಮ್ಮ ತಾಲೂಕಿನಲ್ಲಿ ವೈದ್ಯರ ಕೊರತೆ ಬರದಂತೆ ನೋಡಿಕೊಳ್ಳಬೇಕು ಮತ್ತು ಎಂಬಿಬಿಎಸ್ ವೈದ್ಯರು ಬಂದರೆ ತಕ್ಷಣ ನೇಮಕ ಮಾಡಿಕೊಳ್ಳಿ. ಸರ್ಕಾರಿ ಆಸ್ಪತ್ರೆಗೆ ಬಂದ ಹೊರ ರೋಗಿ ಇರಲಿ ಅಥವಾ ಒಳ ರೋಗಿ ಇರಲಿ ತಕ್ಷಣ ಸ್ಪಂದಿಸಿ ಉತ್ತಮ ನಡತೆಯಿಂದ ನಡೆದುಕೊಂಡು ಆರೋಗ್ಯವಂತರನ್ನಾಗಿ ಮಾಡಿ. ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ತಾಲೂಕಿನಲ್ಲಿ ಡೆಂಗ್ಯೂ ಜ್ವರ ಬರದಂತೆ ಎಚ್ಚರ ವಹಿಸಿ ಜನರಿಗೆ ಜಾಗೃತಿ ಮೂಡಿಸಬೇಕು. ಸರ್ಕಾರಿ ಆಸ್ಪತ್ರೆಗೆ ಹೆಚ್ಚಾಗಿ ಬಡವರು ಬರುತ್ತಾರೆ, ಅದಕ್ಕಾಗಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ನೋಡಿಕೊಳ್ಳಿ ಎಂದರು. ಕುಷ್ಟಗಿ ಪಟ್ಟಣದಲ್ಲಿ ವಾಹನ ಸವಾರರು ಎಲ್ಲೆಂದರಲ್ಲಿ ರಸ್ತೆ ಮಧ್ಯೆ ವಾಹನಗಳನ್ನ ನಿಲ್ಲಿಸಿ ಅಡ್ಡ ತಟ್ಟಿ ವಾಹನಗಳನ್ನ ಬಿಟ್ಟು ಹೋಗುತ್ತಿದ್ದಾರೆ. ಇದರಿಂದ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದ್ದು ತಕ್ಷಣ ಪೊಲೀಸ್ ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸಬೇಕು ಮತ್ತು ಕಳ್ಳತನ ಪ್ರಕರಣ, ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣದ ಹೆಚ್ಚಾಗುತ್ತಿದೆ. ಇದರಿಂದ ಪೊಲೀಸರು ಯಾವುದಕ್ಕೂ ಪರಿಹಾರವನ್ನ ಕಂಡುಕೊಂಡಿಲ್ಲ. ಮುಂದಿನ ದಿನಮಾನದಲ್ಲಿ ಈ ಒಂದು ಪ್ರಕರಣದ ಬಗ್ಗೆ ಎಚ್ಚೆತ್ತುಕೊಳ್ಳದೇ ಇದ್ದರೆ ಇದಕ್ಕೆ ಪೊಲೀಸರನ್ನೇ ಹೊಣೆಗಾರರನ್ನಾಗಿ ಮಾಡಲಾಗುವುದು. ಆದ್ದರಿಂದ ಎಚ್ಚರ ವಹಿಸಿ ಪೊಲೀಸರು ಯಾವುದೇ ಪ್ರಕರಣಗಳನ್ನ ನಡೆದಂತೆ ನೋಡಿಕೊಳ್ಳಬೇಕು ಎಂದು ಸಿಪಿಐ ಯಶವಂತ್ ಅವರು ತಿಳಿಸಿದರು. ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಜೊತೆ ಮಾತನಾಡಿ, ಮಳೆಗಾಲ ಪ್ರಾರಂಭವಾಗಿದ್ದು ತಾಲೂಕಿನ ಅಲ್ಲಲ್ಲಿ ರಸ್ತೆಗಳು ತೆಗೆದುಕೊಂಡು ಆ ಎಲ್ಲಾ ತೇಗು ಗುಂಡಿಗಳನ್ನ ಮುಚ್ಚಬೇಕು. ಅವಶ್ಯ ಇದ್ದ ಕಡೆ ಟೆಂಡರ್ ಕರೆದು ಸುಗಮ ರಸ್ತೆ ನಿರ್ಮಾಣ ಮಾಡಬೇಕು ಮತ್ತು ತಾಲೂಕಿನ ಶಾಲಾ ಕೊಠಡಿ ಹಾಗೂ ಇನ್ನಿತರೆ ಕಾಮಗಾರಿಗಳು ಕಳಪೆಯಾಗದಂತೆ ಕಟ್ಟಡವನ್ನ ನಿರ್ಮಾಣ ಮಾಡಬೇಕು ಎಂದರು. ಕೃಷಿ ಇಲಾಖೆ ಅಧಿಕಾರಿ ಜೊತೆ ಚರ್ಚಿಸಿ ನಡೆಸಿ ರೈತರಿಗೆ ರಸಗೊಬ್ಬರ, ಬಿತ್ತನೆ ಬೀಜ ಸಬ್ಸಿಡಿ ರೂಪದಲ್ಲಿ ತಾಡ್ಪಾಲು ಪೈಪ್ ಸೇರಿದಂತೆ ಸರ್ಕಾರದ ಯೋಜನೆಗಳನ್ನ ಪ್ರತಿ ರೈತರಿಗೆ ತಲುಪಬೇಕು ಎಂದರು. ಸಿಡಿಪಿಒ ಯಲ್ಲಮ್ಮ ಅಂಗಡಿಗೆ ಜೊತೆಗೆ ಚರ್ಚೆ ಮಾಡಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಸೇರಿದಂತೆ ಕಳಪೆ ಆಹಾರ ಪೂರೈಕೆ ಮಾಡಬಾರದು, ಒಂದು ವೇಳೆ ಮಾಡಿದ್ದನ್ನ ಕಂಡುಬಂದರೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದರು. ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಇನ್ನಿತರ ಸರ್ಕಾರಿ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೆಸಿದರು. ಸಭೆ ಪ್ರಾರಂಭಕ್ಕೂ ಮುನ್ನ ತ್ರೈಮಾಸಿಕ ಕೆಡಿಪಿ ಸದಸ್ಯ ಶಾಮರಾವ್ ಯಲ್ಲಪ್ಪ ಬಾಗ್ಲಿ, ಹಬಮಗೌಡ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
4:30 ತನಕ ಸಾಲಾಗಿರ್ಬೇಕು. ಇಲ್ಲ ಕರೆಕ್ಟ್ ಸಾರ್ ಚಾಲೂ ಆದಾಗ ಕೋಚಿಂಗ್ ಚಲೋ ಆಕ್ಕವ.
ಏನಾಗುತ್ತೆ?
ನೀವೇ ಪರ್ಮಿಷನ್ ಕೊಡೋದ, ಪರ್ಮಿಷನ್ ಕೊಡಿ, ಪ್ರಶ್ನೆ ಬರಲ್ಲ.
ಅದನ್ನ ಮಾಡ್ರಿ ಅಂತ ಹೇಳ್ತೀನಿ. ಕೋಚಿಂಗ್ ಬೇಕು, ಕೋಚಿಂಗ್ ಮಾಡಿ, ಅದನ್ನ ಮಾಡಿ, ಕೋಚಿಂಗ್ ಮಾಡಿ. ಅದನ್ನ ಕಡ್ಡಾಯ ಮಾಡಿ. ಇದು ಕೊಡ್ರಿ ನೀವು. ನೀವು ಅವ್ರ ಪರ್ಮಿಷನ್ ಕೊಟ್ರ, ಕರೆಕ್ಟ್ ಆಗಿದ್ರ, ನಿಮ್ ರೂಲ್ ಪ್ರಕಾರ ಇದ್ರ ಅವ್ರಿಗೆ ತೊಂದ್ರೆನೂ ಮಾಡ್ಬೇಡ್ರಿ. ನೀವು ಸುಮ್ಮನೆ ತೊಂದರೆ ಮಾಡ್ಕೊಂಡು ಅದು ಮುಗಿಸ್ಬೇಕಂತ ಬೇಡ.
ಸ್ವಚ್ಛತಾ ವಿಸಿಟ್ ಮಾಡ್ರಿ ನೀವು ಹೋದ್ರ.
ಅಲ್ಲಲ್ಲ, ಅವ್ರು ಪರ್ಮಿಷನ್ ನೀವು ಕೊಟ್ಟಿದ್ರ ನೀವು ಅದಕ್ಕೆ ಇಮಿಡಿಯೇಟ್ ಪರ್ಮಿಷನ್ ಕೊಡೋದು. ಏನೇನು ನಾಲ್ಕು ಪ್ರಕಾರ ಕೊಡ್ರಿ.
ಪರ್ಮಿಷನ್
ಪರ್ಮಿಷನ್ ತಗೊಂಡ್ರ ನಾಲ್ಕು ಪ್ರಕಾರ ತಗೋಬೇಕ್ರಿ ಅವ್ರು.
ಅದೇ ಮತ್ತೆ ಹಂಗೆ ಅಲ್ರಿ, ನಾಲ್ಕು ಪ್ರಕಾರ ಇದ್ರೂ ಕೂಡ ನೀವು ಸುಮ್ಮನೆ ಅಡ್ಡಾಡ್ಸ್ಬೇಡ್ರಿ, ಅದನ್ನ ಕೊಡ್ರಿ.
ಸರಿ ಸರ್.
ಇಲ್ಲ ಅಂತಪ್ಪ ಅಂತಂದ್ರೆ ಶಾಲಾವಧಿ ಬಿಟ್ಟು ಏನ್ ಹೆಚ್ಚು ಮಾಡ್ಕೊಂಡ್ರು ಇದು ಮಾಡ್ರಿ. ಶಾಲಾವಧಿ ಮತ್ತು ಮಕ್ಕಳಲ್ಲಿ ಯಾವ್ದು ಮಾಡ್ತೀವಿ ಅದು ಓದಿ ತಾನ ಮಾಡ್ಕೊಂಡು ಮಾಡ್ರಿ.
ಕೊಡುವಂಥದ್ದು. ಸೊ ನಮಗೆ ಒಂದು ಎರಡು ಡಿಪಾರ್ಟ್ಮೆಂಟ್ ಅನುಪಾಲನ ವರದಿ ಉಳಿದಾರು ಕೊಟ್ಟಿಲ್ಲ ಸರ್ ಅವರಿಗೆ.
ಏನಂತ ಏ ಸ್ವಾಮಿ ಸಾಹೇಬ್ರ, 45 ಇಲಾಖೆಗಳದಾವ. 45 ಇಲಾಖೆಗಳೊಳಗೆ ಇಬ್ಬರು ಕೊಟ್ರಂದ್ರ ಎಷ್ಟು ಮರ್ಯಾದಯುತವಾದ ವ್ಯವಸ್ಥೆ ಹೇಳಿ ನೋಡೋಣ.
ಅಲ್ಲಿ ಈ ರೀತಿ ಮಾಡೋದ್ರಿಂದ ನೀವು ಸರ್ಕಾರ ಕೆಟ್ಟ ಹೆಸರು ತರ್ತೀರಿ ಹೊರತು ಇದೇನು ಒಳ್ಳೆ ಇದಂತಲ್ಲ, ಬೆಳವಣಿಗೆ ಅಲ್ಲ.
ಅದು ಒಳ್ಳೆ ಬೆಳವಣಿಗೆ ಅಲ್ರಿ. ನಾನು ಅವ್ರಿಗೆ ಹೋಸಲ ನಿಮ್ಮಿದ್ರಿಗೆ ನಾನು ಭಾಷಣ ಮಾಡಿ ಎಲ್ಲರೂ ಸಹಕರಿಸ್ರಪ್ಪ, ಹಂಗ್ ಮಾಡ್ಬೇಡ್ರಿ.
ನಾನು ಇದು ಮಾಡ್ಕೊಳಕ್ಕೆ
PWD ಎಲ್ಲದ್ರಿ?
ಈಗ ಮೀಟಿಂಗ್ ಮಾಡ್ತೀವಿ.
PWD ಕಾಣ್ಬೇಕಲ್ಲ.
ಹಿಂದಿನದೊಂದು ಆಗ್ಬೇಕಲ್ಲ ಅದು.
ನೀ AW
ಅನುಪಾಲನ ವರದಿ ಲಾಸ್ಟ್ ಟೈಮ್ ಹೇಳಿದ್ವಿ.
ಮತ್ತೇನ್ ಮಾಡ್ತಾರ
ಯಾರು?
ಎರಡು ಡಿಪಾರ್ಟ್ಮೆಂಟ್
ಏ ಇದು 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 ಸಾಬ್ರ, ನೀವು ರೆಸ್ಪಾನ್ಸಿಬಿಲಿಟಿ ತಗೋಬೇಕು.
PWD ಲಗಾತಾರ ಇರ್ತದೆ ಮೀಟಿಂಗ್.
ನೀವು ಹಿಂಗಲ್ಲ, ನೀವು ನೌಕರಿ ಮಾಡೋದು ಹಿಂಗಲ್ಲ.
ಇಲ್ಲ, ನಾವು ಕಳಿಸಿದ್ದೇವೆ ಸರ್ ಅವ್ರಿಗೆ.
ಅನುಪಾಲನ ಅಲ್ಲಿ ನಮಗ್ ಕಳ್ಸ್ರಿ.
ಇಲ್ಲ ಸರ್, ಅವರು ಡಿಪಾರ್ಟ್ಮೆಂಟ್ ಕೊಟ್ಟಿಲ್ಲ, ಅವ್ರಿಗೆ ನಾವು ಇದು ಮಾಡ್ತೀವಿ ಸರ್.
ಅಲ್ಲ, ನಿಮ್ಗೆ ಕಳ್ಸಿಲ್ಲ ಅವ್ರು, ನಿಮ್ಗೆ ಕಳಿಸ್ತಾರ.
ಅಲ್ಲಿ ಮತ್ತೆ ಅದನ್ನ ನಾ ಕೇಳೋದು, ನೀವು ಅವ್ರಿಗೆ ತಗೋಬೇಕಿಲ್ಲ
ನಾವು
ನಿಮ್ಗೆ ಬರ್ದಿಲ್ಲ ಅವ್ರು.
ಅವ್ರ ಕೆಲಸ.
ನಾವು ಏನು ನೋಟಿಸ್ ರೆಡಿ ಮಾಡಿಲ್ಲ ಸರ್ ಅವ್ರಿಗೆ ಕಳ್ಸೋದು.
ಅವ್ರು ಕಳ್ಸಿಲ್ಲ ನಿಮ್ಗ, ಅವ್ರು ಹೇಳ್ಬೇಡ್ರಿ, ಎರಡು ಬಂದಾವ ನಿಮ್ಗ.
ಅವ್ರು ಕಳ್ಸಿಲ್ಲ, ಅವ್ರು ಇಲ್ಲ, ಅವ್ರು ಕಳ್ಸಿಲ್ಲ ಸರ್.
ಹಾ
ನಾವೆಲ್ಲ ಅದನ್ನೇ ಸರ್, ನಾವು ಅದಕ್ಕೆ CC ಮಾಡ್ತೀವಿ ಸರ್ ಅವ್ರಿಗೆ.
ಮತ್ತೆ ಅವ್ರು ಯಾಕೆ ಕಳ್ಸಿಲ್ಲ ಅಂತ ಕೇಳೋದು ಜವಾಬ್ದಾರಿ ಐತಿಲ್ಲ ನಿಮ್ದು.
ಸರ್, ಈಗ ಯಾರೋ ಬಂದಿರ್ತಾರೆ, ಯಾರೋ ಬಂದಪ್ಪ ಈಗ ನಿಮ್ ಕಡೆ.
ಎಸ್ ಸರ್, ಎರಡು ಬಂದಿದೆ
ಎರಡು ಬಂದವ್ರಿ 45ರಾಗ.
ಸರಿ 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 ತಡ್ಕರಿ ಬಂದಿತ್ತು.
ಲಾಸ್ಟ್ ಟೈಮ್ ವರದಿ
ಅನುದಾನ ವರದಿ ಯಾರು ಕೊಡ್ತಾರೆ?
ಅದೇ.
ಅದಕ್ಕೆ ನೀವು ಫಸ್ಟ್ ಅನುದಾನ ವರದಿ ಕೊಡಿ ಅಂತ ಹೇಳ್ತಾರೆ. ಯಾರು ಇಲಾಖೆ ಯಾವ ಕಳಿಸ್ತಾವ?